ಈಗ ಧ್ರುವ ಸರ್ಜಾ ಅವರ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಮಹಾನ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮಹಾನ್, ನಮಸ್ಕಾರ
ಸರ್. ನಮಸ್ತೆ.
ನೀವು ಆಡಿಯೋನ ಕೇಳಿಸ್ಕೊಂಡ್ರಿ ಅಂತ ಅನ್ಕೊಳ್ತೀನಿ. ಒಂದು ಶಿವಣ್ಣ ಅವರ ಬಗ್ಗೆ ಕೆಟ್ಟದಾಗ ಮಾತಾಡಿದಾನೆ, ಮತ್ತೊಂದು darshan ಅವರ ಬಗ್ಗೆ ಕೆಟ್ಟದಾಗ ಮಾತಾಡಿದಾನೆ, ಅದಾದ ನಂತರ ಧ್ರುವ ಸರ್ಜಾ ಅವರ ಬಗ್ಗೆ ಕೆಟ್ಟದಾಗ ಮಾತಾಡಿದಾನೆ.
ಹೌದು ಸರ್, ಆಡಿಯೋನ ಕೇಳಿಸ್ಕೊಂಡೆ, ನಿಮ್ಮ ಮೀಡಿಯಾದಲ್ಲೇ ಬರ್ತಾ ಇತ್ತು.
ಹ್ಮ್ ಹ್ಮ್
ಬಹಳ ಮನ್ಸಿಗೆ ನೋವು ಮಾಡಿದಂಥ ವಿಚಾರ ಸರ್ ಅದು.
ಹ್ಮ್
ಯಾಕಪ್ಪ ಅಂತ ಹೇಳಿದ್ರೆ, ಇದೇ ಮನು ಅನ್ನೋರು ಸಾಕಷ್ಟು ಬಾರಿ ಧ್ರುವ ಅಣ್ಣವ್ರ ಹತ್ರ ಬಂದು ಅವ್ರ ಸಿನಿಮಾಗೆ ಬೇಕಾದಂಥ ಸಹಾಯಗಳನ್ನ ಪಡ್ಕೊಂಡು, ಈಗ ಧ್ರುವ ಅಣ್ಣವ್ರ ಬಗ್ಗೆ ತಮ್ಮೆಲ್ರಿಗೂ ಗೊತ್ತೇ ಇರಬೇಕು.
ಹ್ಮ್ ಹೌದೌದೌದು.
kannada ಚಲನಚಿತ್ರ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತ ಯಾವುದೇ ಕಲಾವಿದರಾಗಿರ್ಲಿ, ಅದು ಕಿರುತೆರೆ ಆಗಿರ್ಲಿ, ಬೆಳ್ಳಿತೆರೆ, ಯಾವುದೇ ತೆರೆಯಲ್ಲಾಗಿರ್ಲಿ, ಯಾವುದೇ ಕಲಾವಿದರು ಬಂದ್ರೂ ಸಹ ತಮ್ಮ ಕುಟುಂಬಸ್ಥರ ತರ ಎಲ್ರಿಗೂ ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಯಾರಿಗೂ ಗೊತ್ತಾಗಲ್ಲ.
ನಿಜ.
ಇದೇ ತರ ಇದೇ ಮನು ಅವರು ಸಾಕಷ್ಟು ಬಾರಿ ಧ್ರುವ ಅಣ್ಣವ್ರ ಹತ್ರ ಬಂದು ಅವರು ಚಿತ್ರರಂಗಕ್ಕೆ ಬೇಕಾದಂತ ಸಹಾಯಗಳನ್ನ ಪಡ್ಕೊಂಡು ಈ ರೀತಿ ಅವಹೇಳನಕಾರಿಯಾಗಿ ಸಾಕಷ್ಟು ಕೋಟ್ಯಾಂತರ ಜನ ಅಭಿಮಾನಿಗಳು ಪ್ರೀತಿಸುವಂತ ಧ್ರುವಣ್ಣವ್ರಿಗೆ, ಆರಾಧಿಸುವಂತ ಧ್ರುವಣ್ಣವ್ರಿಗೆ ಈ ರೀತಿ ಕೆಟ್ಟದಾಗಿ ಮಾತಾಡುವಂಥದ್ದು ಎಷ್ಟು ಸರಿ ಅನ್ನೋದು ನನ್ಗೆ ಯಾಕೋ ಮನ್ಸಿಗೆ ಒಪ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ಓ, ಧ್ರುವ ಸರ್ಜಾ ಅವ್ರ ಬಳಿನೂ ಬಂದಿದ್ನಾ ಈ ನಟ?
ಹೌದು, ಸಾಕಷ್ಟು ಬಾರಿ ಟೀಸರ್ ರಿಲೀಸ್ಗಳಿಗಾಗಿರ್ಲಿ, ಅವ್ರ ಸಿನಿಮಾಗೆ ಚಿತ್ರರಂಗಕ್ಕೆ ಸಹಾಯ ಬೇಕಾದಾಗಿರ್ಲಿ, ಸಾಕಷ್ಟು ಬಾರಿ ಬಂದು ಸಹಾಯನ ಪಡ್ಕೊಂಡಿದ್ದಾರೆ ಈ ಒಂದು ಕಲಾವಿದ.
ಹಾ
ಈಗ ನಾನು ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ಇದು ಇವ್ರ ಸಿನಿಮಾ ಬಂದು 2 ವರ್ಷದ ಮುಂಚೆಯಿಂದನೂ ತಯಾರಾಗಿ ಈಗ ಬಿಡುಗಡೆ ಆಗಿದೆ.
ಹ್ಮ್ ಹೌದು.
ನಾವು ಒಬ್ಬ ಕನ್ನಡಿಗರಾಗಿ ಒಬ್ಬ kannada ಚಿತ್ರರಂಗಕ್ಕೆ ನಾವು ಸಹಾಯ ಮಾಡಬೇಕು. ಅದರಲ್ಲೂ ನಮ್ಮ ಕನ್ನಡದ ನಿರ್ಮಾಪಕರಿಗೆ ಯಾವ ರೀತಿ ತೊಂದರೆ ಆಗ್ಬಾರ್ದು.
ಹ್ಮ್
ಈಗ ಏನಾದ್ರೂ ಈ ಆಡಿಯೋದಲ್ಲಿ ಏನಾದ್ರೂ ಇದೇ ಮನು ಮಾತಾಡಿರೋದೇ ಏನಾದ್ರೂ ಖಚಿತ ಏನಾದ್ರು ಆಯ್ತಂತ ಹೇಳಿದ್ರೆ, ಯಾಕಂದ್ರೆ ಇದು ಬೇರೆ ಬೇರೆ ರೀತಿ ಯಾರು ಹಿಂದೆ ಷಡ್ಯಂತ್ರ ಮಾಡ್ತಾ ಇದ್ದಾರೋ ಇಲ್ಲ ಬೇರೆ ಏನಂತ ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಅವ್ರ ಬಗ್ಗೆ ಅರೆಸ್ಟ್ ಆಗಿ ಅವರು ಜೈಲಲ್ಲಿದ್ದಾರೆ.
ಹೌದು ಹೌದು ಹೌದು. ಹ್ಮ್
ಸೊ ಈಗ ಒಂದು ಮಿಂಚು ಅನ್ನೋ ಒಂದು ಹೆಣ್ಮಕ್ಳಿಗೆ ನಿಜವಾಗ್ಲೂ ಏನಾದ್ರು ಅನ್ಯಾಯ ಆಗಿದೆ ಅನ್ನೋದಾದ್ರೆ, ಕರ್ನಾಟಕದಲ್ಲಿ ರಾಜ್ಯದಾದ್ಯಂತ ಸಾಕಷ್ಟು ಧ್ರುವಣ್ಣ ಅಭಿಮಾನಿಗಳಿದಾವೆ, kannada ಪರ ಸಂಘಟನೆಗಳಿದಾವೆ, ಮಹಿಳಾ ಸಂಘಟನೆಗಳಿದಾವೆ, ಕಾರ್ಮಿಕ ಸಂಘಟನೆಗಳಿದಾವೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಹುಡುಗಿಯ ಪರವಾಗಿ ನಾವು ನಿಂತ್ಕೊಳ್ತೀವಿ, ಅದ್ರಲ್ಲಿ ಎರಡು ಮಾತಿಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ kannada ಚಲನಚಿತ್ರರಂಗದಲ್ಲಿ ಸಾಕಷ್ಟು ಜನ ಗಣ್ಯಮಾನರು ಈ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತ ಜಾಗ.
ಹ್ಮ್
ಡಾಕ್ಟರ್ ರಾಜ್ಕುಮಾರ್ ಅಂತವ್ರು, ವಿಷ್ಣುವರ್ಧನ್ ಅಂತವ್ರು, ಅಂಬರೀಷ್ ಅಂತವ್ರು, ಶಂಕರ್ ನಾಗಣ್ಣವ್ರಂತವ್ರು, ಸಾಕಷ್ಟು ಜನ ನಾಯಕರು, ಖಳನಾಯಕರು, ಕಲಾವಿದರು, ಸಾಕಷ್ಟು ಜನ ಅದರಲ್ಲಿ ದುಡಿಯುವಂತ ಕೆಲಸ ಮಾಡಿದ್ದಾರೆ.
ಹೌದು. ಹ್ಮ್
ನಮ್ಮ kannada ಚಿತ್ರರಂಗನ ಬೇರೆ ಒಂದು ಹಂತಕ್ಕೆ ತಗೊಂಡೋಗುವಂತ ಕೆಲಸ ಮಾಡಿದ್ದಾರೆ.
ಹ್ಮ್ ನಿಜ.
ಅದರಲ್ಲಿ ಈ ಒಬ್ಬ ಮನು ಅನ್ನೋ ಒಬ್ಬ ವ್ಯಕ್ತಿ ಈ ರೀತಿ ನಮ್ಮ ಈಗ ಮೊನ್ನೆ ತಾನೇ ಶಿವಣ್ಣವ್ರಿಗೆ ಅನಾರೋಗ್ಯ ಸಮಸ್ಯೆಯಿಂದ ಎಷ್ಟು ಜನ ಪೂಜೆ ಪುನಸ್ಕಾರ ಮಾಡಿ ಆ ವ್ಯಕ್ತಿ 100 ವರ್ಷ ಚೆನ್ನಾಗಿರ್ಲಿ ಅಂತ ಆಶಿಸ್ತಾರೆ.
ಹೌದು ಹೌದು.
ಆದ್ರೆ ಈ ಒಂದು ವಿಕೃತ ಮನಸ್ಥಿತಿ ಈ ವ್ಯಕ್ತಿ ಶಿವಣ್ಣವ್ರ ಬಗ್ಗೆ ಆಗಿರ್ಲಿ, ನಮ್ಮ ಕಲಾವಿದರುಗಳ ಬಗ್ಗೆ ಆಗಿರ್ಲಿ, ನಾವು ನನ್ನ ದೇವರು ಧ್ರುವಣ್ಣನ ಬಗ್ಗೆ ಆಗಿರ್ಲಿ, ಈ ತರ ಒಂದು ಅವಹೇಳನಕಾರಿಯಾಗಿ ಮಾತಾಡ್ತಾನೆ ಅಂತ ಹೇಳಿದ್ರೆ ಚಿತ್ರರಂಗದಿಂದ ಆ ವ್ಯಕ್ತಿಯನ್ನ ಸಂಪೂರ್ಣವಾಗಿ ಗೆರವಾಕ್ಬೇಕು.
ಹ್ಮ್ ಹ್ಮ್
ಆ ವ್ಯಕ್ತಿಯನ್ನ ಸಂಪೂರ್ಣವಾಗಿ ಚಿತ್ರರಂಗದಿಂದ ಅವ್ನಿಗೆ ಯಾವುದೇ ಸಿನಿಮಾ ಮಾಡುವಂತ ನಾವು ಕೆಲಸನ ನಾವು ಮಾಡೋದಕ್ಕೆ ಬಿಡಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಇವತ್ತು ಸಾಕಷ್ಟು ಜನ ನಮ್ಮ ಕಲಾವಿದರು ದೇಶದ ಮಟ್ಟದಲ್ಲಿ, ಹೊರದೇಶದ ಮಟ್ಟದಲ್ಲಿ ನಮ್ಮ kannada ಚಿತ್ರರಂಗನ ಕೀರ್ತಿಯ ಪತಾಕೆನ ಆರ್ಸೋದಕ್ಕೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ನಮ್ಮದೇ ಕಲಾವಿದ ಬಂದು ಧ್ರುವಣ್ಣನವ್ರ ಬಗ್ಗೆ ಇಷ್ಟೊಂದು ಅವಹೇಳನಕಾರಿಯಾಗಿ ಮಾತಾಡ್ತಾನೆ ಅಂತ ಹೇಳಿದ್ರೆ, ಈಗ ನಾವಂತೂ ಧ್ರುವಣ್ಣವ್ರ ಅಭಿಮಾನಿಗಳು ಸುಮ್ನೆ ಕೂರಂತವ್ರಲ್ಲ.
ಹ್ಮ್ ಹ್ಮ್ ನಿಜ. ಹ್ಮ್
ಯಾಕಂತ ಹೇಳಿದ್ರೆ ಧ್ರುವಣ್ಣವ್ರು ನಮ್ಗೆ ಕಲ್ಸಿರೋ ಸಂಸ್ಕಾರನೇ ಬೇರೆ, ಮನೇಲಿ ನಮ್ಮ ತಂದೆ ತಾಯಿ ಏನ್ ಕಲ್ಸ್ಕೊಡ್ತಾರೋ ಅದನ್ನ ನಾವು ಧ್ರುವಣ್ಣವ್ರು ನಮ್ಗೆ ಹೇಳ್ಕೊಡೋದು.
ಹ್ಮ್ ಹ್ಮ್
ಯಾವ್ದಾದ್ರು ಒಂದು ಕಾವೇರಿ ಹೋರಾಟ ಆಗಿರ್ಲಿ, ಭಾಷೆಯ ಹೋರಾಟ ಆಗಿರ್ಲಿ, ಯಾವ್ದಾದ್ರು ಒಂದು ಇತ್ತೀಚೆಗೆ ಸೌಜನ್ಯ ಒಂದು ಹೆಣ್ಮಗಳ ಮೇಲೆ ಅತ್ಯಾಚಾರ ಆಗಿದ್ದ ಪ್ರಕರಣಕ್ಕಾಗಿರ್ಲಿ, ಯಾವ್ದಾದ್ರು ಒಂದು ಕಾರ್ಮಿಕರಿಗೆ ಸಮಸ್ಯೆ ಆಗ್ಲಿ, ಇಂಥ ವಿಚಾರವಾಗಿ ಧ್ವನಿ ಎತ್ತೋದನ್ನ ಧ್ರುವಣ್ಣ ನಮ್ಗೆ ಹೇಳ್ಕೊಟ್ಟಿರೋದು.
ಹ್ಮ್ ಹ್ಮ್
ನಾವಂತೂ ಯಾವುದೇ ರೀತಿ ಗಾಳಿಯಲ್ಲಿ ಗುಂಡೋಡಿ ಅಂತ ಕೆಲಸ ಮಾಡಲ್ಲ.
ಹ್ಮ್
ಮನು ಅನ್ನೋ ವ್ಯಕ್ತಿ ಏನಾದ್ರೂ ನಿಜವಾಗ್ಲೂ ಅವನದೇ ಏನಾದ್ರೂ ಆಡಿಯೋ ಇದಾಗಿದ್ರೆ ದಯವಿಟ್ಟು ಆ ವ್ಯಕ್ತಿಯನ್ನ ಚಿತ್ರರಂಗದಲ್ಲಿ ಕೆಲಸ ಮಾಡೋದಕ್ಕೆ ಕೊಡಬಾರ್ದು.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಈ ಒಂದು ಚಿತ್ರರಂಗದಲ್ಲಿ ಸರ್ ಸುಮಾರು 2 ವರ್ಷದಿಂದ ನಿರ್ಮಾಪಕ ಪಾಪ ಬಹಳ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಏನೋ ಮಾಡಿ ಬಂದು ಸಿನಿಮಾ ಮಾಡಿರ್ತಾರೆ.
ಹ್ಮ್ ಹೌದು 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 ಹೌದು.
ಅಲ್ಲಿ ಸಾಕಷ್ಟು ಜನ ಯೂಟ್ಯೂಬ್ ಸ್ಟಾರ್ಗಳು ಇರ್ತಾರೆ, ಸಾಕಷ್ಟು ಜನ ಹಾಸ್ಯ ಕಲಾವಿದರು ಇರ್ತಾರೆ, ಸಣ್ಣ ಸಣ್ಣ ಕಲಾವಿದರು ಇರ್ತಾರೆ.
ಹ್ಮ್
ಈ ವ್ಯಕ್ತಿಯಿಂದ ಆ ಸಿನಿಮಾಕ್ಕೆ ತೊಂದರೆ ಆಗ್ಬಾರ್ದು.
ಹ್ಮ್
ನಮ್ಮ ಕನ್ನಡದವರಾಗಿ ನಾವು ನಮ್ಮ ಕನ್ನಡ ಸಿನಿಮಾಕ್ಕೆ ಸಮಸ್ಯೆ ಮಾಡಬಾರ್ದು. ಇದನ್ನು ಹೊರತುಪಡಿಸಿ ಮನು ಅನ್ನೋ ಒಬ್ಬ ವ್ಯಕ್ತಿ ಅವನು ಒಂದು ಮದುವೆ ಆಗ್ತಾನೋ 2 ಮದುವೆ ಆಗ್ತಾನೋ ಅದು ಅವನಿಗೆ ಸಂಬಂಧಪಟ್ಟಿದ್ದು, ಅವ್ನ 10 ಮದುವೆ ಹಾಕೊಂಡ್ಲಿ, ಅದಕ್ಕೆ ನಮ್ಗೇನೋ ಅಭ್ಯಂತರ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಈ ಮಿಂಚು ಅನ್ನೋ ಹುಡುಗಿ ಆರೋಪನೇ ಬೇರೆ ಇದೆ.
ಹ್ಮ್
ನನ್ನ ಆ ವ್ಯಕ್ತಿ ರೇಪ್ ಮಾಡಿದಾನೆ, ಅಶ್ಲೀಲವಾಗಿ ನನ್ನನ್ನು ಬಳಸ್ಕೊಂಡಿದ್ದಾನೆ, ನನ್ನನ್ನ ಬೇರೆ ರೀತಿ ಕೆಟ್ಟ ಕೆಟ್ಟದಾಗೆಲ್ಲ ನನ್ನನ್ನು ಬಳಸ್ಕೊಂಡು ಅಶ್ಲೀಲವಾದಂಥ ವಿಡಿಯೋಗಳನ್ನ ಮಾಡ್ಕೊಂಡಿದ್ದಾನೆ ಅಂತ ಒಂದು ಹೆಣ್ಮಗಳು ಹೇಳ್ತಾ ಇದ್ದಾಳೆ.
ಹ್ಮ್ ಹ್ಮ್
ಈ ಒಂದು ಮಾಹಿತಿ ನಿಜವಾಗ್ಲೂ ಕಾನೂನಾತ್ಮಕವಾಗಿದೆ.
ಹ್ಮ್
ಕಾನೂನು ಮುಂದೆ ಯಾರು ದೊಡ್ಡವರಲ್ಲ. ಅವನಿಗೆ ಈಗ ಆಲ್ರೆಡಿ ಅರೆಸ್ಟ್ ಆಗಿ ಜೈಲಲ್ಲಿದ್ದಾನೆ. ಆ ಒಂದು ಮಾಹಿತಿ ಏನಾದ್ರು ಖಚಿತ ಏನಾದ್ರು ಆಯ್ತು ಅಂತ ಹೇಳಿದ್ರೆ ಆ ಒಂದು ಹೆಣ್ಮಗಳ ಪರವಾಗೂ ನಾವು ನಿಂತ್ಕೊಳ್ತೀವಿ. ಅದಾದ್ಮೇಲೆ ಧ್ರುವಣ್ಣವ್ರ ವಿಚಾರವಾಗಿ ಈ ಒಂದು ವ್ಯಕ್ತಿ ಏನು ಅವಹೇಳನಕಾರಿಯಾಗಿ ಮಾತಾಡಿದ್ದಾನೆ. ಈಗ ರಾಜ್ಯದಲ್ಲಿ ಸಾಕಷ್ಟು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸಾಕಷ್ಟು ಧ್ರುವ ಅಣ್ಣರ ಅಭಿಮಾನಿಗಳಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಆ ಒಂದು ವಿಚಾರವನ್ನ ದೊಡ್ಡ ಮಟ್ಟಕ್ಕೆ, ದೊಡ್ಡ ಹಂತದವರೆಗೂ ತಗೊಂಡೋಗ್ತೀವಿ sir.
Okay okay, thank you Mahan guarantee news ಜೊತೆಗೆ ಮಾತನಾಡಿದ್ದಕ್ಕಾಗಿ.